ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತಿನ ಲಾಗ್ ಅಂತಂದರೆ ರೈನ್ ಜೆಟ್ಟು ಅಂದರೆ ತೋಟಕ್ಕೆ ಮಳೆ ಯಾವ ರೀತಿ ಬೀಳುತ್ತೋ ಆ ರೀತಿನೇ ನೀರು ಬೀಳುವಂಥ ಒಂದು ಪದ್ಧತಿ. ಅದು ನಮ್ಮ ಮಲೆನಾಡು ಭಾಗದಲ್ಲಿ ಎಲ್ಲೂ ಇಲ್ಲ, ಎಷ್ಟೋ ತನಕ ಯಾರೂ ಮಾಡಿರ್ಲಿಕ್ಕಿಲ್ಲ. ಆಲ್ಮೋಸ್ಟು ಎಸ್ಟೇಟು ಅಂದರೆ ನಮ್ಮ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಚಿಕ್ಕಮಗಳೂರು ಹಾಗೆ ಆಲ್ದೂರು, ಮೂಡಿಗೆರೆ, ಕಡೂರು ಇಂಥ ಭಾಗಗಳಲ್ಲಿ ಈ ಜೆಟ್ಟನ್ನು ಯೂಸ್ ಮಾಡಿರ್ತಾರೆ. ಯಾಕಂದರೆ ಅವರೆಲ್ಲ ಕಾಫಿ ಪ್ಲಾಂಟ್ ಆಗಿರ್ತಾರೆ. ಹಾಗೆ ಕಾಫಿಗೆ ಯಾವ ರೀತಿ ಮಳೆ ಇರುತ್ತೆ ಅದೇ ರೀತಿ ಅವರಿಗೆ ನೀರಿದ್ರೆ ಮಾತ್ರ ಅವರಿಗೆ ಕಾಫಿ ಕೊಯ್ಲು ಹಾಗೆ ಕಾಫಿ ಉತ್ತಮ ಇಳುವರಿ ಬರಲಿಕ್ಕೆ ಸಾಧ್ಯ. ಅದೊಂದು ಇಂಟೆನ್ಷನು. ಹಾಗೆ ಅದು ಬಿಟ್ಟರೆ ನಮ್ಮ ಮಲೆನಾಡು ಭಾಗದಲ್ಲಿ ಯಾರೂ ಮಾಡಿಲ್ಲ ಇಷ್ಟೋ ತನಕ. ನಾನು ಮಾಡಿದ ಉದ್ದೇಶ ಅಂತಂದರೆ ಒಂದು ಲೇಬರ್ ಪ್ರಾಬ್ಲಮ್ಮು, ಹಾಗೆ ಪೈಪು ಅದರ ವೆಚ್ಚಗಳು ತುಂಬ ಆಗತ್ತೆ ಆ ರೀಸನ್ನಿಂದ. ಯಾಕಂದ್ರೆ ನಮ್ಗೆ ಇದನ್ನು ಮಾಡಿದ ಉದ್ದೇಶದಿಂದ ಪೈಪ್ ಕಾಸ್ಟ್ ಎಲ್ಲ ಕಮ್ಮಿ ಆಯಿತು. ಹಾಗೆ ಇನ್ನೊಂದು ಅಂತಂದರೆ ಅಡಿಕೆ ಗಿಡಗಳಿಗೆ ಸಫಿಷಿಯೆಂಟಾಗಿ ನೀರು, ಒಂದು ಗಿಡಕ್ಕೆ ಯಾವ ರೀತಿ ಮಳೆ ಬಂದಾಗ ಒಂದು ನೀರು ಕವರ್ ಆಗತ್ತೆ ಅದೇ ರೀತಿಯಾಗಿ ನಾವು ಇದರಲ್ಲಿ ಕವರ್ ಮಾಡ್ಕೊಂಡಿದ್ದೀವಿ. ನೋಡಿ, ವೋಲ್ಟೇಜು ಕಮ್ಮಿ ಇದೆ ಸ್ವಲ್ಪ, ಹಾಗಾಗಿ ಅದು ನಿಮಗೆ ಅಷ್ಟು ಪ್ರೆಷರ್ ಸಿಗ್ತಾ ಇಲ್ಲ ಇವಾಗ. ಸಾಧಾರಣ ಒಂದು ಏನಿಲ್ಲ ಅಂತಂದ್ರೆ ಒಂದು 60-70 ಅಡಿವರೆಗೆ ಹಾರತ್ತೆ ಈಗ ಇದು. ಬಟ್ ಸಫಿಷಿಯೆಂಟು. ಒಂದು ಸಲ ನಮ್ಗೆ ಇದು ಕವರ್ ಆಯಿತು ಅಂದರೆ ಮತ್ತೆ 15 ದಿನ ಈ ಪ್ಲೇಸಿಗೆ ನಮಗೆ ನೀರು ಬೇಡ. ಈಗ ನಾವು ಏನು ಮಾಡ್ತೀವಿ ಅಂತಂದರೆ ಈ ತೀರಾ ಇದು ಮಾಡೋಕ್ಕಾಗಲ್ಲ, ಒಂದು 2 ಅವರ್ ಹೊಡಿತೀವಿ. ಕಾಣತ್ತಲ್ಲ ಎಷ್ಟು ದೂರ ಕವರ್ ಆಯ್ತು ನೋಡಿ ಈಗ. ಅಲ್ಲಿಂದ ಅಲ್ಲಿಗೆ 70 ಅಡಿ ಹತ್ರ ಇದೆ ನಿಮಗೆ ರೋಡಿಂದಲ್ಲಿ ಕಾರ್ನರು ಕಾಣತ್ತಲ್ಲ, ಆ ರೀತಿ ಮಾಡ್ಕೊಂಡಿದ್ವಿ. ಈ ಕಾರ್ನರ್ ನಮಗೆ ಬರುತ್ತೆ ಇಲ್ಲಿವರೆಗೆ. ಹಾಗಾಗಿ ನೋಡಿ ಪ್ರೆಷರ್ ಇಲ್ಲ, ಹಾಗೆ ವೋಲ್ಟೇಜಿಂದು ಅಭಾವ ಈಗ ಇರೋದ್ರಿಂದ ಅಷ್ಟು ಪ್ರೆಷರ್ ಸಿಗಲ್ಲ ನಿಮಗೆ. ಇಲ್ಲ ಅಂತಂದ್ರೆ ಅಲ್ಲಿಂದ ಕರೆಕ್ಟಾಗಿ ಎಕ್ಸಾಕ್ಟ್ ಇಲ್ಲಿ ನಾಯಿ ಇದೆಯಲ್ಲ ಈ ಮರದವರೆಗೆ ಕವರ್ ಆಗತ್ತಿದ್ದು ಇಷ್ಟು ದೂರಕ್ಕೆ. ನಾವು ಇನ್ನೊಂದು ಪಾಯಿಂಟ್ನ ಹಾಗೇನೆ ಆ ಲಾಸ್ಟ್ ಕಾರ್ನರ್ ಕೊಟ್ಟಿದ್ವಿ, ಅಲ್ಲಿಂದ ಈ ಕಾರ್ನರ್ವರೆಗೆ ಕವರ್ ಆಗತ್ತದು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಈ ಲೈನ್ ಕಾಣ್ತೀಯಲ್ಲ, ಈ ಲೈನಲ್ಲಿ, ಈ ಲೈನಲ್ಲಿ ನೋಡಿ ಇಲ್ಲಿ ಈ ಸೆಂಟ್ರಲ್ ಕಾಣ್ತೀಯಲ್ಲ ನಿಮ್ಗೆ, ಈ ಲೈನ್ ಮೂರನೇ ಗಿಡ ಬುಡದಲ್ಲಿ ಪಾಯಿಂಟ್ ಇದೆ. ಅಂದ್ರೆ ಆ ಕಾರ್ನರಿನ ನೀರು ಈ ದಂಡೆವರೆಗೆ ಬರುತ್ತೆ. ಓ, ಈ ಬೊಂಬೆ ಹಾಕಿದೀವಲ್ಲ ಇಲ್ಲಿವರೆಗೆ ಕವರ್ ಆಗತ್ತೆ. ಹಾಗಾಗಿ ನೀರು ಸಫಿಷಿಯೆಂಟ್ ಸಾಕಿದ್ಕೆ. ಇನ್ನೊಂದು ಮಾಹಿತಿ ಅಂತಂದ್ರೆ ನಾವು ಇದ್ರಲ್ಲಿ ಏನ್ ಮಾಡುದು ಅಂತಂದ್ರೆ ಈಗ ನಿಮ್ಗೆ ಹೇಳಿದ್ನಲ್ಲ 20-40 ಅಥವಾ 60-30 ಪಾಯಿಂಟ್ಗಳು ನಾವು ಯಾಕೆ ಯೂಸ್ ಮಾಡಲಿಲ್ಲ ಅಂತಂದ್ರೆ ಒಂದು ರೀಸನ್ ಆಗಿ ನೀರಿಂದು ಕಂಪ್ಲೇಂಟ್ ಇರಲ್ಲ, ಇದ್ರಲ್ಲಿ ಸಫಿಷಿಯೆಂಟ್ ಆಗಿ ಕೂರತ್ತೆ. ಇದು ಹೆಸರು ಬಂದ್ಬಿಟ್ಟು ನಿಮಗೆ ರೈನ್ ಜೆಟ್ ಅಂತ ಹೇಳ್ಬಿಟ್ಟು ಆ ಉದ್ದೇಶಕ್ಕೆ. ಎರಡನೇದಾಗಿ ನಿಮ್ಗೆ ಹೇಗಾಗತ್ತೆ ಅಂತಂದ್ರೆ ವೆಚ್ಚ ಈ ಪೈಪು ತಗೊಳ್ಳುವಂಥದ್ದು, ಹಾಗೆ ಕಪ್ಲರ್ಗಳು, ಜಾಯಿಂಟ್ಗಳು, ಟೀಗಳು, ಇನ್ನೊಂದು ಮತ್ತೊಂದು, ಈಗ 2 ಇಂಚಿಂದ 1.5 ಇಂಚು, ಅಲ್ಲಿಂದ 1.25, 1 ಇಂಚು, ಈ ಥರ ತುಂಬಾನೇ ನಿಮಗೆ ಡಿಸ್ಟರ್ಬ್ ಇರುತ್ತೆ ಅದರಲ್ಲಿ. ಬಟ್ ಇದರಲ್ಲಿ ಏನಾಗಿದೆ ಅಂತಂದರೆ ಟಾಪ್ ಟು ಬಾಟಮು ಮೋಟ್ರು ನಾವು ಏನು ಥ್ರೂ ಮಾಡಿದೀವಿ ಅಲ್ಲಿಂದ ಸಾಣ ಒಂದು 100 ಲೆಂತ್ ನಮಗೆ ಬಂದಿರುವಂಥ ಒಂದು ನಿಮ್ಗೆ ಹೇಳಿದ್ನಲ್ಲ 230 ಚಿಲ್ಲರೆ ಪೈಪ್ ಇದೆ ನಮಗೆ ಇದರಲ್ಲಿ. ಆ ಲೆಂತ್ ಮೈನ್ ಲೈನ್ ಮಾತ್ರ ನಾವು 2 ಇಂಚ್ ಹಾಕಿದ್ದೀವಿ. ಅದಾದ ನಂತರದಲ್ಲಿ ಇಡೀ ತೋಟದಲ್ಲಿ ಸಿಂಗಲ್ ಪಾಯಿಂಟ್ ನಾವು ಮಾಡಿದ ಉದ್ದೇಶದಲ್ಲಿ 1.25 ಇಂಚ್ ಪೈಪ್ ಹಾಕಿದ್ವಿ. ಹಾಗೆ ಒಂದು ಗೇಟ್ ವಾಲ್ ಕೊಟ್ಟಿದ್ವಿ. ಅದಾದ ನಂತರದಲ್ಲಿ ಕಾರ್ನರಿಂದ ಕಾರ್ನರ್ಗೆ ನಮಗೆ ಟೀ ಕೊಡ್ತಾ ಹೋಗಿದ್ವಿ. ಎಕ್ಸಾಂಪಲ್ 110 ಅಡಿ 120 ಅಡಿ ಕವರ್ ಆಗುತ್ತಂದ್ರೆ 20 ಅಡಿ ಬಿಟ್ಟಾಕಿ 100 ಅಡಿ ಕವರಿಂಗಿಗೋಸ್ಕರ ನಾವು ಒಂದೊಂದು ಪಾಯಿಂಟ್ಗಳನ್ನ ಥ್ರೂ ಮಾಡ್ಕೊ ಬಂದಿದ್ದೀವಿ ಇಲ್ಲಿ. ಆ 100 ಅಡಿಯಲ್ಲಿ ಹೇಗಾಗತ್ತೆ ಅಂತಂದ್ರೆ ನಿಮಗೆ 2-3 ಪಾಯಿಂಟ್ ಬೇಕಾಗತ್ತೆ. ಯಾವುದು 1 ಇಂಚಿನ ಪೈಪ್ಗಳು ಅಥವಾ ರೆಡ್ಯೂಸರು, ಹಾಗೆ ಕಾಲರ್ಗಳು, ಈ ಥರ ಜೆಟ್ಟು, ರೈಸರು, ಈ ಥರ ಎಲ್ಲ ನಿಮಗೆ ಬೇಕಾಗತ್ತೆ. ಅದೆಲ್ಲ ಕಾಸ್ಟ್ ನಾವು ಥಿಂಕ್ ಮಾಡಿದರೆ ಸೊ ಇದರಲ್ಲಿ ಯಾವುದೂ ಇರಲ್ಲ. 1.25 ಇಂಚಿಂದು ಮೈನ್ ಲೈನು, 1.25 ಇಂಚಿಂದು ಟೀ, 1.25 ಇಂಚಿಂದು ಒಂದು ಗೇಟ್ ವಾಲು, ಒಂದು ಮೇಲ್ FTA ಇರುತ್ತೆ ಇದರಲ್ಲಿ. ಅಷ್ಟು ಬಿಟ್ಟರೆ ಮತ್ತೆ ಯಾವುದು ಇರಲ್ಲ ಇದರಲ್ಲಿ. ಹಾಗಾಗಿ ನಾವು ಇದನ್ನು ಸೆಲೆಕ್ಷನ್ ಮಾಡ್ಕೊಂಡಿದ್ದು. ಆಲ್ಮೋಸ್ಟು ಇಷ್ಟಕ್ಕೆ ನನಗೆ ಖರ್ಚು ಬಂದಿರುವಂಥದ್ದು 44,000 ರೂಪಾಯಿ ನನಗೆ ಬಂದಿದೆ. 1,000 ಗಿಡಕ್ಕೆ ನೀರು ಹಾಕಲಿಕ್ಕೆ, ಪೈಪು ಮತ್ತು ಲೈನು.